ನಮಸ್ಕಾರ ಎಲ್ಲರಿಗೂ, saroja's kitchenಗೆ ಸ್ವಾಗತ. ಇವತ್ತು ನಾವು ಮನೆಯಲ್ಲಿ ಸಿಂಪಲ್ಲಾಗಿ ಆಲೂ ಪರೋಟ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಆಲ್ರೆಡಿ ನಾ ಈಗ ಒಂದು ವಿಡಿಯೋ ಹಾಕಿದ್ದೀನಿ, ಬಟ್ ಇದು ಡಿಫ್ರೆಂಟ್ ಪರೋಟ. ಇದನ್ನು ನೀವು ಮಕ್ಕಳ ಲಂಚ್ ಬಾಕ್ಸಿಗಾದರೂ ಹಾಕ್ಬೋದು, ಮನೆಗೆ ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದರೆ ಮಾಡಿಕೊಡ್ಬೋದು. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಇದು ಮಾಡೋಕ್ಕಂತೂ ತುಂಬ ಸಿಂಪಲ್, ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಫಸ್ಟ್ಗೆ ನಾನಿಲ್ಲಿ ಆಲೂಗಡ್ಡೆನ ಒಂದು 4 ವಿಷಲ್ ಹಾಕಿ ಕೂಗಿಸ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಒಂಚೂರು ಗಟ್ಟಿಯಾಗಿ ನಾದ್ಕೋಬೇಕು. ಇದನ್ನ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ನಾದ್ಕೋಬೇಕು ಈ ಥರ. ಇದನ್ನು ಒಂದು 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡ್ತಿದ್ದೀನಿ ನಾನಿಲ್ಲಿ. ನೋಡ್ತಿರ್ಬೋದು ನೀವು ಹಿಟ್ಟು ಯಾವ ರೀತಿ ಬಂದಿದೆ ಅಂತ. ಆಮೇಲೆ ಇಲ್ಲಿ ನಾನು ಇದಕ್ಕೆ ಆಲೂಗಡ್ಡೆ ಹಾಕೋಕ್ಕೆ ಹಸಿ ಖಾರ ತೊಗೊಂಡಿದ್ದೇನೆ. ಅಂದರೆ ನೀವು ಉತ್ತರ ಕರ್ನಾಟಕದವರಾಗಿದ್ದರೆ ಗೊತ್ತೇ ಇರುತ್ತೆ. ಹಸಿ ಮೆಣಸಿನ್ಕಾಯಿ ಹುರ್ಕೊಂಡು ಇದಕ್ಕೆ ಉಪ್ಪು, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಆಲ್ಮೋಸ್ಟ್ ಎಲ್ಲ <laughs> ಮನೆಯಲ್ಲಿ ಇರುತ್ತೆ ನಮ್ಮ ಕಡೆ.
ಬರತ್ತಂದು ಏ ಬೀಳತತ್ ನೋಡಿ.
ಆಮೇಲೆ ಆಲೂಗಡ್ಡೆ ಕುದ್ದಾದ ನಂತರ ಸಿಪ್ಪೆ ಬಿಡಿಸ್ಕೊಂಡು ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು.
ತೆಗಿ ಒಂದು ಸ್ವಲ್ಪ ಆದ್ರೆ ಸಾಕು.
ಪೂರ್ತಿ ಇದು ಗಂಟು ಇರಬಾರ್ದು, ಅಂದ್ರೇ ಆಲೂಗಡ್ಡೆ ಚೆನ್ನಾಗಿ ಬರೋದು.
ಯಾಕಟ್ಟೆ
ಆಮೇಲೆ ಇವಾಗ ಹಸಿ ಖಾರ, ನಿಮ್ಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿ ಖಾರ ಹಾಕ್ಕೋಬೇಕು.
ಜಲ್ದಿ ಮಾಡ್ಬೇಕು.
ನೀನು ನಿಂದ್ರಿಸು.
ನಾನಿಲ್ಲಿ 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಅರ್ಶಿನ ಪುಡಿ, ಗರಂ ಮಸಾಲೆ ಮತ್ತು ಮನೆಯಲ್ಲೇ ಮಾಡಿರುವಂಥ ಮಸಾಲೆ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಈ ಥರ ಮಿಕ್ಸ್ ಮಾಡ್ಕೋಬೇಕು. ಕೈಲೇ ಮಿಕ್ಸ್ ಮಾಡ್ಬೇಕು ಇದನ್ನ ಪೂರ್ತಿ ಚೆನ್ನಾಗಿ.
ಇಲ್ಲ ಕೈಲೇ
ಈ ಥರ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಸ್ವಲ್ಪ ಕೊತ್ತಂಬರಿ, ನಿಂಬೆ ರಸ ಹಾಕಿದರೆ ಇದು ಸ್ಟಫಿಂಗ್ ರೆಡಿಯಾಗುತ್ತೆ.
ಬಿಡು, ಸಾಕು ಸಾಕು. ಒಂದು ಈಟ್ ತೆಗಿ, ಕೊತ್ತಂಬರಿ ಹಾಕ್ತೀನಿ.
ಆಮೇಲೆ ಇಲ್ಲಿ ಒಂದು ಉಳ್ಳೆ ತೊಗೊಂಡು ಮತ್ತು ಆಲೂಗಡ್ಡೆನ ಒಂದು ಲಿಂಬೆ ಗಾತ್ರದಷ್ಟು ಉಳ್ಳೆ ತೊಗೊಂಡು ಈ ಥರ ತುಂಬಬೇಕು.
ಇಷ್ಟಕ್ಕೊಂದು ಸ್ವಲ್ಪ ತೆಗಿಬೇಕಲ್ಲ ಅದಕ್ಕೆ.
ತೆಗಿಬೇಕು.
ಮೇಲ್ಗಡೆ ಜಾಸ್ತಿ ಹಿಟ್ಟು ಬಂದಿದ್ರೆ ಈ ಥರ ತೆಗೆದು ನೀವು ನೋಡ್ತಿರ್ಬೋದು ಇಲ್ಲಿ. ಆ್ಯಕ್ಚುಲಿ ಇದು ವಿಡಿಯೋ ಸರಿಯಾಗಿ ಬಂದಿಲ್ಲ.
ಸ್ಟಾರ್ಟ್.
ಈ ಥರ ಲಟ್ಟಿಸ್ಕೋಬೇಕು. ಅಂದರೆ ಇದು ಭಾಳ ಫ್ರೆಶ್ಶಾಗಿ ಲಟ್ಟಿಸ್ಕೋಬಾರ್ದು, ಸ್ವಲ್ಪ ನಿಧಾನಕ್ಕೆ ಹರಿಯೋ ಚಾನ್ಸಸ್ ತುಂಬ ಇರುತ್ತೆ.
ಏ ಎಕಡೆ ಕಡೆ ಹೋಗಿದ್ದೀಮ್ಮ ಹರಿತಲ್ಲ
ಆಲೂಗಡ್ಡೆ ನೀವು ಸ್ಮ್ಯಾಶ್ ತುಂಬ ಚೆನ್ನಾಗಿ ಮಾಡ್ಬೇಕಾಗತ್ತೆ, ಇಲ್ಲಾಂದರೆ ಈ ಥರ ಬಿಟ್ಕೊಳೋ ಚಾನ್ಸಸ್ ಇರುತ್ತೆ. ನೋಡ್ತಿರ್ಬೋದು ನೀವು ಇಲ್ಲಿ.
ಬಂದ್ ಮಾಡು.
ನಿಮಗೆ ದೊಡ್ಡದು ಯಾವ್ದು ಬೇಕೋ, ಚಿಕ್ಕದು ಯಾವ ಗಾತ್ರ ಬೇಕೋ ಆ ಥರ ಈ ಥರ ಲಟ್ಟಿಸ್ಕೋಬೇಕು.
ಮತ್ತೆ ಒಯ್ಬೇಡ. ಹಾಂ ಆಯ್ತು, ಹರಿತು.
ಇರಲಿ, ಸುಮ್ಮನೆ ಇರು.
ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ.
ಮುಗೀತ್ ಮಾ, ಹರಿಯತ್ ಮತ್ತೆ.
ಈ ಥರ ಆದ ನಂತರ ಸುತ್ತಲೂ ಎಣ್ಣೆ ಹಾಕ್ಕೊಂಡು ಚಪಾತಿ ಬೇಯಿಸ್ಕೋತೀವಲ್ಲ ಆ ಥರ ಬೇಯಿಸ್ಕೋಬೇಕು. ಈ ಥರ ನೋಡ್ತಿರ್ಬೋದು ನೀವು. ಇದು ತಿನ್ನೋಕ್ಕಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಮಾಡೋದೂ ಸರಳ. ಈ ಥರ ಯಾವ ರೀತಿ ಮೆದುವಾಗಿ ಬಂದಿದೆ ಅಂತ ನೋಡ್ತಿರ್ಬೋದು ನೀವು ಇಲ್ಲಿ. ಸೊ ಇದ್ರ ಮೇಲೆ ತುಪ್ಪ ಅಥವಾ ಮೊಸರು ನಿಮ್ಗೆ ಏನು ಇಷ್ಟ ಅನ್ನೋದನ್ನ ಹಾಕ್ಕೊಂಡು ತಿನ್ಬೋದು. ಮನೆಗೆ ಯಾರಾದರೂ ಗೆಸ್ಟ್ ಬಂದರೆ ಸಡನ್ನಾಗಿ ಒಂದು 10-15 ನಿಮಿಷದಲ್ಲಿ ಮಾಡ್ಬೋದು ಇದನ್ನ. ನೋಡ್ತಿರ್ಬೋದು ನೀವು ಯಾವ ರೀತಿ ಬಂದಿದೆ ಅಂತ ಆಲೂ ಪರೋಟ. ಸೊ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಇದನ್ನ. ನಮ್ಮ ಮನೆಯಲ್ಲಿ ತುಂಬ ಇಷ್ಟಪಟ್ಟು ತಿನ್ನುವ ಅಡುಗೆ ಇದು. ಸೊ ನೋಡ್ತಿರ್ಬೋದು ನೀವು. Thank you for watching.